Hi friends, welcome back to my channel. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನನ್ನ ಮಗನ birthday vlog ನ್ನು ಮಾಡ್ತಾ ಇದ್ದೀನಿ. ಹೇಗೆ ಹೋಗುತ್ತೆ ಅಂತ ನೋಡೋಣ ಇವತ್ತಿನ ಒಂದು ದಿನ. ಹಾಗೆ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ, ಯಾರ್ಯಾರು ಬಂದಿದ್ದರು ಎಲ್ಲವನ್ನು ನಾನು ತೋರಿಸ್ತೀನಿ, ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೋಡ್ಕೊಂಬರೋಣ. ಮಾರ್ನಿಂಗು ನಾನು ನನ್ನ ಮಗನಿಗೆ ಎಣ್ಣೆಯನ್ನು ಹಚ್ಚಿಬಿಟ್ಟು ಎಲ್ಲ ಸ್ನಾನ ಮಾಡಿಸಿ ಇವಾಗ ಪೂಜೆ ಮಾಡಲಿಕ್ಕೆ ಹೇಳಿದ್ದೆ. ಅವರಿಬ್ಬರಿಗೇ, ಅಣ್ಣ ತಮ್ಮಂಗಿಬ್ಬರಿಗೇ ಪೂಜೆ ಮಾಡಲಿಕ್ಕೆ ಹೇಳಿದ್ದೆ. ಆದರೆ ಇವನಿಗೆ ಅಷ್ಟಾಗಿ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಅವನೇ ದೀಪ ಎಲ್ಲ ಹಚ್ಕೊಟ್ಟ, ಹಾಗೆ ಅವನೇ ಊದ್ಬತ್ತಿ ಎಲ್ಲ ಹಚ್ಕೊಟ್ಟು ಇವನಿಗೆ ಕೊಟ್ಟ. ಇವನೊಂದು ಸ್ವಲ್ಪ ಹಾಗೆ ಪೂಜೆ ಮಾಡ್ದ ಅಷ್ಟೇ. ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪಲಾವ್ನ ಮಾಡಿದ್ದೆ. ಹಾಗಾಗಿ ಪಲಾವೆಲ್ಲ ತಿಂದ್ಬಿಟ್ಟು ಸ್ಕೂಲಿಗೆ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಚಾಕ್ಲೇಟು, ಸ್ವೀಟ್ಸು, ಹಾಗೆ ಮಿಸ್ಸಿಗೆ ಅಂದ್ಬಿಟ್ಟು ಸ್ವೀಟ್ಸು ಇದೆಲ್ಲ ಇಟ್ಕೊಂಡಿದ್ದ. ಮಕ್ಕಳಿಗೆ ಪೆನ್ಸಿಲು ಎಲ್ಲ ಕೊಡಬೇಕು ಅಂದ್ಬಿಟ್ಟು, ಅವನು UKG, ಹಾಗಾಗಿ ಆ ಥರನೇ ಅವರಿಗೆ ಪೆನ್ಸಿಲೇ ಎಲ್ಲ ಬರೀಲಿಕ್ಕಿರುತ್ತೆ, ಪೆನ್ನಲ್ಲೇ ಬರೀಲಿಕ್ಕಿರಲ್ಲ. ಹಾಗಾಗಿ ಅದೆಲ್ಲ ಕೊಡಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದ. ಹೇಗೆ ಮಾಡಿದ್ದಾನೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ಇದು ಪೆನ್ನು ಅವರ ಮಿಸ್ಸಿಗೆ ಅಂತ ಇಟ್ಕೊಂಡಿರೋದು. ಹಾಗೆ ಪೆನ್ಸಿಲ್ಗಳೆಲ್ಲ ಬಾಕ್ಸ್ ಇಟ್ಟಿದ್ದಾನೆ ನೋಡಿ, ಅದವರೆಲ್ಲ ಕೊಡಲಿಕ್ಕೆ ಅಂತ ಇಟ್ಟಿರೋದು. ಹಾಗೆ ಅಲ್ಲೇ ಅವನು ಸ್ವಲ್ಪ ಕಾಣ್ತಾ ಇದ್ದಾನೆ ನೋಡಿ, ಅಲ್ಲೇ ಕುಣಿತಾ ನಿಂತಿದ್ದಾನೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಪಲಾವ್ ಮಾಡಿದ್ದೆ, ಇದು ಲಂಚ್ ಬ್ಯಾಗ್ಸ್ಗೆ ಹಾಕಿಟ್ಟಿರೋದು. ಹಾಗೆಯೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಇದು ನಮ್ಮ ಶೃಂಗೇರಿ ಶಾರದಮ್ಮ ಒಂದು ಆವರಣದಲ್ಲೇ ಇರುವಂಥ ಒಂದು ದೇವಸ್ಥಾನ, ತೋರಣ ಗಣಪತಿ ದೇವಸ್ಥಾನ. ನಿಮಗೆ ಎಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ನೋಡ್ಬೋದು. ಇದು ಇರುವಂಥದ್ದು ಒಂದು ಬಾಗಿಲು ಮುಚ್ಚಿದ ಹಾಗೆ ಇರುತ್ತೆ. ಎಷ್ಟೋ ಜನ ಬಂದುಬಿಟ್ಟು ಇದನ್ನು ನೋಡಿ ಹೊರಗಡೆಯಿಂದ ಎಲ್ಲ ಬಂದವರು ಓ ಬಾಗಿಲು ಹಾಕಿದ್ದಾರೆ ಅಂದ್ಬಿಟ್ಟು ಹೋಗುವಂಥವ್ರು ಇರ್ತಾರೆ. ಆದರೆ ಇದು ಇರುವಂಥದ್ದೇ ಒಂದು ತೋರಣ ಗಣಪತಿ, ಬಾಗಿಲಲ್ಲೇ ಇರುವಂಥದ್ದು, ಒಂದು ತೋರಣದಲ್ಲಿ ಇರುವಂತಹ ಒಂದು ಗಣಪತಿ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ. ತುಂಬ ಒಂದು ಶಕ್ತಿಯುತವಾದ ಒಂದು ಗಣಪತಿ. ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ವಿಘ್ನ ಬರ್ತಾ ಇದೆ ಅಂತಂದರೆ ಈ ಒಂದು ದೇವರಿಗೆ ನೀವು ಹೇಳ್ಕೊಂಡ್ಬಿಟ್ಟು ನಿಮ್ಮ ಕೆಲಸನ ಮುಂದುವರಿಸಿದ್ರೆ ಆ ಕೆಲಸ ನಿಜವಾಗ್ಲೂ ಆಗುತ್ತೆ. ಹಾಗೆ ವಿದ್ಯಾದೇವತೆ ಕೂಡ ಹೌದಲ್ವಾ. ಹಾಗೆ ಅಲ್ಲಿಂದ ನಾವು ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಕೇಕ್ ಆರ್ಡ್ರು ಕೊಟ್ವಿ. ಕೇಕ್ ಆರ್ಡ್ರು ಕೊಡ್ಲಿಕ್ಕಂತ ಬಂದು ಬೇಕ್ರಿಗೆ, ಅಲ್ಲಿಂದ ಕೇಕ್ ಆರ್ಡ್ರು ಕೊಟ್ಬಿಟ್ಟು ಮತ್ತೆ ಮನೆಗೆ ಹೋದ್ವಿ. ಅಲ್ಲಿ ಮನೆಯಲ್ಲಿ ತುಂಬ ಕೆಲಸಗಳು ಅವತ್ತಿನ ಸಂಜೆಗೆ, ಅಂದರೆ ನಮಗೆ ಹಬ್ಬ ಕೂಡ ಇದ್ದಿದ್ದು. ಹಾಗೆ ಇಲ್ಲೊಂದು ಬೆಕ್ಕು ನೋಡಿ, ನಾನೊಂದು 2 ಸಲ 3 ಸಲ ನೋಡಿದೆ ಅದು. ಹಾಗೆ ಹೋಗಿ ಬಂದು ಹೋಗಿ ಬಂದು ಹಾಗೆಯೇ ಮುಖ ತೊಳೆಯೋದು ನೋಡಿ, ಕಾಲಲ್ಲಿ ಮುಖ ತೊಳಿತಾ ಇರೋದು ಅಂತ ಆ ಥರ ಮಾಡ್ತಾನೆ ಇತ್ತು. ಹಾಗೆ ಒಂದು ಸಲ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದ್ರು. ನಾನು ಎಷ್ಟು ಹತ್ತಿರ ಹೋಗ್ಬಿಟ್ಟು ವೀಡಿಯೋ ಮಾಡಿದ್ರು ಅದು ಗೊತ್ತೇ ಇಲ್ಲ, ಹಾಗಷ್ಟರ ಮಟ್ಟಿಗೆ ನೋಡಿ ಮುಖ ತೊಳಿತಾ ಇದೆ. ತುಂಬ ಕ್ಯೂಟ್ ಅನ್ನಿಸ್ತು ನೋಡಿಬಿಟ್ಟು ನನಗೆ. ಇದು ಹಂಗೆ ಹೇಳ್ತಾರೆ ಹಿಂದಿನವರು ಹೇಳುವಂಥದ್ದು.
ಬೆಕ್ಕು ಮುಖ ತೊಳಿತಾ ಇದೆ ಅಂದರೆ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅನ್ನೋದನ್ನ ಹೇಳುವಂಥದ್ದು. ಆದರೆ ನಿಜವಾಗ್ಲೂ ಹೌದು, ನಾನು ಕೂಡ ಅದನ್ನು ಟೆಸ್ಟ್ ಮಾಡಿದ್ದೀನಿ. ಆ ಥರ ಬೆಕ್ಕು ಮುಖ ತೊಳಿತಾ ಇದೆ ಅಂದಾಗ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅನ್ನೋದಂತೂ ಹೌದು. ಇವತ್ತಿನ ದಿನ ಕೂಡ ನಮ್ಮ ಹಬ್ಬ ಕೂಡ ಇತ್ತು, ಹಾಗೆಯೇ ನನ್ನ ಮಗನ birthday ಕೂಡ, ಹಾಗಾಗಿ ಬರುವಂಥದ್ದೇ ಎಲ್ಲರಿಗೂ ಹೇಳಿದ್ವಿ. ಹಾಗೆ ನೋಡಿ ನನ್ನ ತಂಗಿ ಮಗ ಎಲ್ಲ ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾನೆ, ಪಲ್ಟಿ ಹೊಡಿತಿದ್ದಾನೆ ಅಂದರೆ, ಈ ಒಂದು ಮನೇಲಿ ಒಂದು ಇಬ್ಬರು ಮೂರು ಜನ ಮಕ್ಕಳು ಇದ್ದಾರೆ ಅಂತಂದರೆ ಅಲ್ಲಿ ಇದೊಂಥರ ಹಾಗೆ ಅಲ್ವಾ, ಡ್ಯಾನ್ಸು ಹಾಡು ಅಂದ್ಬಿಟ್ಟು. ಹಾಗೆ ನಮ್ಮ ಮನೇಲೂ ಕೂಡ ಹಾಗೆ ಆಗ್ತಾಯಿತ್ತು, ನೋಡ್ಬೋದು. ಇವಾಗ ಎಲ್ಲ ಆಯಿತು, ಕೇಕ್ ಕಟ್ ಮಾಡಲಿಕ್ಕೆ ಅಂತ ಎಲ್ಲ ರೆಡಿ ಮಾಡಿದ್ವಿ ಸಂಜೆ. ಇವಾಗ ನೋಡ್ಕೊಂಬನ್ನಿ.
ಇಲ್ಲಿ ತಿರ್ಗ ತಿರ್ಗ.
ಅಲ್ಲಿ ನೋಡಲ್ಲಿ.
ಈ.
ಬೇಡ ಕಣ.
ವಿಶ್ ಮಾಡು.
ಇದ್ರಲ್ಲಿ ಇರೋದನ್ನ ಒಂದ್ ಯೂನಿಟ್ ಕೊಡು.
ವಿಶ್ ಮಾಡು, ಕೊಟ್ಟು ಕೊಡು ನೋಡೋಣ.
ಹಾ, ಕೊಡು.
ಕೊಡು.
ಇದೆಲ್ಲ ಫಂಕ್ಷನ್ ಆದಮೇಲೆ ಕೇಕ್ ಕಟ್ ಮಾಡಿ ಎಲ್ಲ ಆದಮೇಲೆ ಈ ರೀತಿಯಾಗಿ ನಾವು ಹಿರಿಯರಿಗೆ ಎಡೆ ಇಡೋದು ಅಂತ ಈ ರೀತಿ ಇಡ್ತೀವಿ. ಅಂದರೆ ಇವತ್ತಿನ ಒಂದು ದಿನ ಬರೀ ನನ್ನ ಮಗನ birthday ಮಾತ್ರ ಆಗಿರಲಿಲ್ಲ. ಇವತ್ತು ನಾವು ಶಿವರಾತ್ರಿ ಆದಮೇಲೆ ಅಮಾವಾಸ್ಯೆ ದಿನ ಮನೆಯಲ್ಲಿ ಒಂದು ಇಲ್ಲಿ ಶಿವರಾತ್ರಿ ಶೃಂಗೇರಿಯಲ್ಲಿ ತೇರು ಎಳೆದಾದ್ಮೇಲೆ ಮನೆಯಲ್ಲಿ ಅವತ್ತು ಸಂಜೆ ಹಬ್ಬ ಕೂಡ ಮಾಡ್ತಾರೆ. ಆ ಹಬ್ಬ ಕೂಡ ಆವತ್ತಿನ ದಿನವೇ ಬಂದಿತ್ತು, ನನ್ನ ಮಗನ birthday ಕೂಡ. ಹಾಗಾಗಿ ಎಲ್ಲವನ್ನು ಒಟ್ಟಿಗೆ ಮಾಡಿದ್ವಿ, ನೋಡ್ಬೋದು. ಹಾಗೆಯೇ ಮಧ್ಯ ಮಧ್ಯದಲ್ಲಿ ಈ ಮಕ್ಕಳ <laughs> ಡ್ಯಾನ್ಸು ಎಲ್ಲ ಆಗ್ತಾನೇ ಇತ್ತು. ಡ್ಯಾನ್ಸು ಆಟ ಅಂತ ಎಲ್ಲ ತುಂಬಾ ಒಂದು ಎಂಜಾಯ್ ಮಾಡಿದ್ವಿ ಅಂತಲೇ ಅನ್ಬೋದು ಇವತ್ತಿನ ಒಂದು ದಿನನ. ನಿಮಗೂ ಕೂಡ ಇವತ್ತಿನ ಒಂದು ದಿನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೋಡ್ಕೊಂಬನ್ನಿ, ಅದಾದಮೇಲೆ ನಾನು ಮತ್ತೆ ಸಿಗ್ತೀನಿ ನಿಮಗೆ ಮಾತಾಡಲಿಕ್ಕೆ.
ಇವತ್ತಿನ ಒಂದು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇರೋರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಖಂಡಿತವಾಗಿಯೂ ಮುಂದೆ ಮುಂದೆ ತುಂಬ ತುಂಬ ಒಳ್ಳೊಳ್ಳೆ ವ್ಲಾಗ್ಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಯೂಸ್ಫುಲ್ ಆಗುವಂಥ ಈ ವಿಡಿಯೋಗಳನ್ನೇ ಮಾಡ್ತೀನಿ ಹಾಗೂ ತುಂಬ ಎಂಟರ್ಟೈನ್ಮೆಂಟ್ ಆಗಿರುವಂಥ ವ್ಲಾಗ್ಗಳನ್ನೇ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಖಂಡಿತವಾಗಿಯೂ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends.